ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಶರಣ ಆಯ್ದಕ್ಕಿ ಮಾರಯ್ಯನವರ ವಚನ. ವಚನ ಇಂತಿದೆ: ಭಕ್ತರಿಗೆ ಬಡತನವುಂಟೆ? ಭಕ್ತರಿಗೆ ಬಡತನವುಂಟೆ? ಸತ್ಯರಿಗೆ ಕರ್ಮ ಉಂಟೆ? ಚಿತ್ತ ಮುಟ್ಟಿ ಸೇವೆಯ ಮಾಡುವ ಭಕ್ತಂಗೆ ಮರ್ತ್ಯ ಕೈಲಾಸವೆಂಬುದುಂಟೆ? ಆತನಿದ್ದುದೇ ಸುಕ್ಷೇತ್ರ, ಆತನಂಗವೇ ಅಮರೇಶ್ವರ ಲಿಂಗದ ಸಂಗಸುಖ. ವಚನದ ಅರ್ಥ ಇಂತಿದೆ. ಶರಣ ಆಯ್ದಕ್ಕಿ ಮಾರಯ್ಯನವರು ಈ ವಚನದಲ್ಲಿ ನಿಜವಾದ ಭಕ್ತಿಯ ಫಲಗಳನ್ನು ಮತ್ತು ಆಧ್ಯಾತ್ಮಿಕ ಸಂಪತ್ತಿನ ಸ್ವರೂಪವನ್ನು ಪ್ರಶ್ನೆಗಳ ಮೂಲಕ ವಿವರಿಸುತ್ತಾರೆ. ಭಕ್ತರಿಗೆ ಬಡತನವುಂಟೆ ಎಂದರೆ ನಿಜವಾದ ಭಕ್ತರಿಗೆ ಬಡತನವಿದೆಯೇ? ಇದು ಮಾರಯ್ಯನವರ ಪ್ರಶ್ನೆ. ಉತ್ತರ: ಬಡತನವಿಲ್ಲ, ಭಕ್ತರಿಗೆ ಬಡತನವಿರುವುದಿಲ್ಲ. ಆದರೆ ಇಲ್ಲಿ ಬಡತನ ಎಂದರೆ ಧನದ ಕೊರತೆಯಲ್ಲ, ಆದರೆ ಆಧ್ಯಾತ್ಮಿಕ ಸಂಪನ್ಮೂಲಗಳ ಕೊರತೆ. ನಿಜವಾದ ಭಕ್ತರು ಆಧ್ಯಾತ್ಮಿಕವಾಗಿ ಸಮೃದ್ಧರು. ಅವರ ಹೃದಯದಲ್ಲಿ ದೇವರಿದ್ದಾನೆ. ಅವರಿಗೆ ಆನಂದವಿದೆ, ನೆಮ್ಮದಿ ಇದೆ, ಶಾಂತಿ ಇದೆ. ಇದೇ ನಿಜವಾದ ಸಂಪತ್ತು. ಮುಂದೆ ಅವರು ಪ್ರಶ್ನಿಸುತ್ತಾರೆ, ಸತ್ಯರಿಗೆ ಕರ್ಮ ಉಂಟೆ? ಅಂದರೆ ಸತ್ಯದಲ್ಲಿ ನಿಂತವರಿಗೆ, ಆತ್ಮ ಸಾಕ್ಷಾತ್ಕಾರ ಪಡೆದವರಿಗೆ ಕರ್ಮದ ಬಂಧನವಿದೆಯೇ? ಉತ್ತರ: ಇಲ್ಲ. ಅವರು ಕರ್ಮದಿಂದ ಮುಕ್ತರು. ಅವರ ಕ್ರಿಯೆಗಳು ಬಂಧನವನ್ನು ಸೃಷ್ಟಿಸುವುದಿಲ್ಲ, ಏಕೆಂದರೆ ಅವು ಅಹಂಕಾರರಹಿತ, ಫಲಾಪೇಕ್ಷೆ ಇಲ್ಲದವು. ಚಿತ್ತ ಮುಟ್ಟಿ ಸೇವೆಯ ಮಾಡುವ ಭಕ್ತಂಗೆ ಎಂದರೆ ಶುದ್ಧ ಚಿತ್ತದಿಂದ, ಪರಿಶುದ್ಧ ಮನಸ್ಸಿನಿಂದ, ನಿಷ್ಠೆಯಿಂದ ಸೇವೆ ಮಾಡುವ ಭಕ್ತನಿಗೆ. ಇಲ್ಲಿ ಚಿತ್ತ ಮುಟ್ಟಿ ಎಂಬುದು ಮುಖ್ಯ. ಕೇವಲ ಬಾಹ್ಯ ಕ್ರಿಯೆಯಲ್ಲ, ಆದರೆ ಆಂತರಿಕ ಶುದ್ಧತೆಯೊಂದಿಗೆ ಸೇವೆ ಎಂದರೆ ಕಾಯಕ, ದಾಸೋಹ, ಭಕ್ತಿ. ಮರ್ತ್ಯ ಕೈಲಾಸವೆಂಬುದುಂಟೆ? ಚಿತ್ತ ಮುಟ್ಟಿ ಸೇವೆಯ ಮಾಡುವ ಭಕ್ತಂಗೆ ಮರ್ತ್ಯ ಕೈಲಾಸವೆಂಬುದುಂಟೆ? ಮರ್ತ್ಯಲೋಕ ಎಂದರೆ ಭೂಲೋಕ ಮತ್ತು ಕೈಲಾಸ ಎಂಬ ಭೇದವಿದೆಯೇ? ಉತ್ತರ: ಇಲ್ಲ. ಅಂತಹ ಭಕ್ತನಿಗೆ ಈ ಭೂಮಿಯೇ ಕೈಲಾಸ, ಇಲ್ಲಿಯೇ ಸ್ವರ್ಗ, ಇಲ್ಲಿಯೇ ಮೋಕ್ಷ. ಇದು ಕಾಯಕವೇ ಕೈಲಾಸ ತತ್ವದ ಪುನರುಕ್ತಿ. ಆತನಿದ್ದುದೇ ಸುಕ್ಷೇತ್ರ ಅಂದರೆ ಅವನು ಭಕ್ತನು, ಶರಣನು ಇರುವ ಸ್ಥಳವೇ ಸುಕ್ಷೇತ್ರ, ಪವಿತ್ರ ಸ್ಥಳ, ತೀರ್ಥಸ್ಥಳ. ದೇವಾಲಯಗಳು, ತೀರ್ಥಸ್ಥಳಗಳು ಇವು ಬೇರೆಲ್ಲೋ ಇರುವುದಿಲ್ಲ. ಭಕ್ತನು ಇರುವಲ್ಲಿಯೇ ಪವಿತ್ರ ಸ್ಥಳ. ಇದು ಕ್ರಾಂತಿಕಾರಿ ಚಿಂತನೆ. ದೇಹವೇ ದೇವಾಲಯವನ್ನಾಗಿ ಮಾಡಿದ ನಮ್ಮ ಶರಣರು. ನಮ್ಮ ಶರಣರು ಮೆಟ್ಟಿದ ಧರೆಯೇ ಪಾವನ ಕ್ಷೇತ್ರವಯ್ಯ. ಒಬ್ಬ ಸತ್ಯ ಶುದ್ಧ ಭಕ್ತನಿರುವ ಕ್ಷೇತ್ರವೇ ಸುಕ್ಷೇತ್ರ. ಅವನು ನಡೆದಾಡುವ ಕ್ಷೇತ್ರವೇ ಪಾವನ ಕ್ಷೇತ್ರ. ಆತನಂಗವೇ ಅಮರೇಶ್ವರ ಲಿಂಗದ ಸಂಗಸುಖ. ಅವನ ದೇಹವೇ, ಅವನ ಅಸ್ತಿತ್ವವೇ ಅಮರೇಶ್ವರ ಲಿಂಗದ ಸಹವಾಸದ ಸುಖ, ದೇವರೊಂದಿಗಿನ ಸಂಗತಿಯ ಆನಂದ. ಭಕ್ತನು ಯಾವಾಗಲೂ ದೇವರೊಂದಿಗೆ ಇದ್ದಾನೆ, ದೇವರು ಅವನಲ್ಲಿ ವಾಸಿಸುತ್ತಾನೆ. ಅವನ ಅಸ್ತಿತ್ವವೇ ದೈವಾನುಭವ.
ಈ ವಚನದ ಸಂಕ್ಷಿಪ್ತ ಅರ್ಥ ಏನೆಂದರೆ, ನಿಜವಾದ ಭಕ್ತನು ಆಧ್ಯಾತ್ಮಿಕವಾಗಿ ಸಮೃದ್ಧ, ಕರ್ಮಮುಕ್ತ ಮತ್ತು ಅವನಿಗೆ ಇಹ ಪರಗಳ ಭೇದವಿಲ್ಲ. ಅವನು ಇರುವಲ್ಲಿಯೇ ಪವಿತ್ರ ಸ್ಥಳ, ಅವನ ಜೀವನವೇ ದೈವಾನುಭವ. ಇದು ಶರಣ ತತ್ವದ ಸಾರ. ಭೌತಿಕ ಮತ್ತು ಆಧ್ಯಾತ್ಮಿಕ, ಇಹ ಮತ್ತು ಪರಗಳ ವಿಲೀನ. ಜೀವನವೇ ಪೂಜೆ, ಕರ್ಮವೇ ಆರಾಧನೆ. ಈ ಭೂಲೋಕವೇ ಕೈಲಾಸ. ಇಲ್ಲಿ ಒಂದು ಉದಾಹರಣೆ ನೋಡುವುದಾದರೆ, ಒಬ್ಬ ಮಹಾತ್ಮನು ಸಾಮಾನ್ಯ ಬಟ್ಟೆ ಧರಿಸಿ ಸಾಮಾನ್ಯ ಮನೆಯಲ್ಲಿ ವಾಸಿಸುತ್ತಿದ್ದರೂ ಅವನ ಸನ್ನಿಧಿಯಲ್ಲಿರುವ ಜನರಿಗೆ ಶಾಂತಿ, ಆನಂದ ಅನುಭವವಾಗುತ್ತದೆ. ಅವನು ಇರುವ ಸ್ಥಳವೇ ದೇವಾಲಯವಾಗುತ್ತದೆ. ಅವನಿಗೆ ಧನ ಸಂಪತ್ತಿನ ಕೊರತೆ ಇದ್ದರೂ ಆಧ್ಯಾತ್ಮಿಕ ಸಂಪತ್ತಿನಲ್ಲಿ ಅವನು ಸಮೃದ್ಧ. ಹಾಗೆಯೇ ನಿಜವಾದ ಶರಣರು ಎಲ್ಲಿದ್ದರೂ ಕೈಲಾಸವನ್ನೇ ಸೃಷ್ಟಿಸುತ್ತಾರೆ. ನಮ್ಮ ಶರಣರು ಮೆಟ್ಟಿದ ಧರೆಯೇ ಪಾವನ ಕ್ಷೇತ್ರವಯ್ಯ. ಈ ವಚನವನ್ನು ಇನ್ನೊಮ್ಮೆ ಓದುತ್ತೇನೆ. ಭಕ್ತರಿಗೆ ಬಡತನವುಂಟೆ? ಭಕ್ತರಿಗೆ ಬಡತನವುಂಟೆ? ಸತ್ಯರಿಗೆ ಕರ್ಮ ಉಂಟೆ? ಚಿತ್ತ ಮುಟ್ಟಿ ಸೇವೆಯ ಮಾಡುವ ಭಕ್ತಂಗೆ ಮರ್ತ್ಯ ಕೈಲಾಸವೆಂಬುದುಂಟೆ? ಆತನಿದ್ದುದೇ ಸುಕ್ಷೇತ್ರ, ಆತನಂಗವೇ ಅಮರೇಶ್ವರ ಲಿಂಗದ ಸಂಗಸುಖ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ಸರ್ವರಿಗೂ ಶರಣು ಶರಣಾರ್ಥಿಗಳು.